ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನು.
ನಮಸ್ಕಾರ ಕರ್ನಾಟಕದ ಜನತೆಗೆ, ಜೈ ಭೀಮ್. ನಾನು ನಿಮ್ಮ ಮನೆ ಮಗ ಸರ್ವಧರ್ಮ ಸಮಾಜಸೇವಕರಾಗಿರೋ Hanumantha kote. ಇಂದು ಈ ವಿಡಿಯೋ ಮಾಡುವ ಮುಖ್ಯ ಕಾರಣ ಏನಂದ್ರೆ, ನೋಡಿ ಸ್ನೇಹಿತರೆ, ಮಳೆ ಬರ್ತಾ ಇದ್ರು ಪೌರ ಕಾರ್ಮಿಕರು ನೋಡಿ ಯಾವ ರೀತಿ ಕಸವನ್ನು ಬಳಿದು ಸ್ವಚ್ಛತವನ್ನು ಮಾಡ್ತಾ ಇದ್ದಾರೆ ನಗರಗಳನ್ನ. ನೋಡಿ ಸ್ನೇಹಿತರೆ, ಪೌರ ಕಾರ್ಮಿಕರ ಸೇವೆ ದೊಡ್ಡ ಸೇವೆ ಸ್ನೇಹಿತರೆ. ಕೆಲವರು ಮಾತನಾಡ್ತಾರೆ, ಪೌರ ಕಾರ್ಮಿಕರೇನು ಬಾ ಗೌರ್ಮೆಂಟ್ ಸ್ಯಾಲ್ರಿ ಬರ್ತದೆ, ಅವ್ರಿಗೇನು ಹಾ ಹೊಲಗಳು ತಗೊಂಡು ರಾಜಾರೋಷವಾಗಿ ಅವರು ಜೀವನ ಐಶ ಐಷಾರಾಮ್ ಜೀವನ ಮಾಡ್ತಾರೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅಂತ ಮಾತನಾಡುವ ಮಾತನಾಡ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಮಾತು ಹೇಳ್ತೀನಿ, ಹಾ ಸ್ವಚ್ಛತೆ ಮಾಡ್ತಕ್ಕಂಥದ್ದು ದೊಡ್ಡ ಗುಣ ಸ್ನೇಹಿತರೆ. ಅದೇ ಸಂಬಳ ನಮಗೆ ಕೊಡ್ತಾರೆ, ನಾವು ಮಾಡೋಕ್ಕಾಗತ್ತಾ ಈ ಸ್ವಚ್ಛತೆನ? ಹಾ ಇದು ಕೆಳವರ್ಗದವರು ಕೆಳವರ್ಗದವರು ಮಾತ್ರ ಈ ಸ್ವಚ್ಛತೆ ಮಾಡುವ ದೊಡ್ಡ ಮನಸ್ಸಿರ್ತಕ್ಕಂಥದ್ದು ಸ್ನೇಹಿತರೆ. ಸ್ವಚ್ಛತೆ ಮಾಡ್ತಾ ಮಾಡುವಂತ ಗುಣ ಇರ್ತಕ್ಕಂಥದ್ದು ಕೆಳವರ್ಗದವರಿಗೆ. ಆದ್ರೆ ಕೆಳವರ್ಗದವ್ರನ್ನ ತುಳಿಯೋದು, ಕೆಳವರ್ಗದವ್ರ ಬಗ್ಗೆ ಅಗೌರವವಾಗಿ ಮಾತನಾಡೋದು, ಕೆಳವರ್ಗದವ್ರ ಬಗ್ಗೆ ಹಾ ಜಾತಿ ಹಾ ಜಾತಿಯ ತಾರತಮ್ಯ ಮಾಡೋದು ತಪ್ಪು ಸ್ನೇಹಿತರೆ. ಸ್ವಚ್ಛತೆ ಮಾಡ್ತಕ್ಕಂಥದ್ದು ಪೌರ ಕಾರ್ಮಿಕರು ನೋಡಿ, ಯಾವುದೇ ಚರಂಡಿಯಲ್ಲಿ ಹಾ ಯಾವುದೇ ಲೆಕ್ಕಿಲ್ಲದೆ ಹಾ ರೋಗ ವೃತ್ತಿ ಬರ್ತವೆ ಅಂತ ಅಂತ ಭಯ ಇಲ್ಲದೆ ಸಮಾಜ ಸೇವೆ ಮಾಡೋದ್ರಲ್ಲಿ ಖುಷಿ ಖುಷಿಯಾಗಿ ಮಾಡ್ತಾರೆ ಸ್ನೇಹಿತರೆ. ಇಂಥ ಪೌರ ಕಾರ್ಮಿಕರಿಗೆ ನಾವೆಷ್ಟು ಕೃತಜ್ಞತೆ ಹೇಳಿದ್ರೆ ಕಡಿಮೆ ಸ್ನೇಹಿತರೆ. ಹಾಗಾಗಿ ಪೌರ ಕಾರ್ಮಿಕರಿಗೆ ಸುಮಾರು ಜನರಿಗೆ ಪಾದವನ್ನು ತೊಳೆದು ಅವರೆಲ್ಲರಿಗೆ ಬಟ್ಟೆಯನ್ನು ಕೊಟ್ಟು, ಹೊಸ ಬಟ್ಟೆಗಳನ್ನು ಕೊಟ್ಟು, ಹೂವಿನ ಮಾಲಿನ ಮೂಲಕ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಸ್ನೇಹಿತರೆ. ಇದೇ ರೀತಿ ಪೌರ ಕಾರ್ಮಿಕರಿಗಾಗಲಿ ಅನೇಕ ಈ ಒಂದು ಸ್ವಚ್ಛತೆ ಮಾಡ್ತಕ್ಕಂಥವ್ರ ಬಗ್ಗೆ ನಾವು ಅಭಿನಂದನೆ ಸಲ್ಲಿಸಬೇಕು, ಗೌರವ ಸಲ್ಲಿಸಬೇಕು. ಇಂಥವರನ್ನ ನಾವು ಯಾವತ್ತಿಗೂ ಜಾತಿ ತಾರತಮ್ಯ ಮಾಡದೆ ನಾವೆಲ್ಲರನ್ನ ಪ್ರೀತಿ ವಾತ್ಸಲ್ಯದಿಂದ ನೋಡೋಣ ಅನ್ನೋ ಒಂದು ಆಶಾಭಾವನೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಜೈ ಭೀಮ್.